ಹುನಗುಂದ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ನಿಯಮಿತ ಹುನಗುಂದ ಬ್ಯಾಂಕಿನ 5 ವರ್ಷದ ಅವಧಿಗೆ ನಡೆಯುವ ಆಡಳಿತ ಮಂಡಳಿಯ ಚುನಾವಣೆ ಇದೇ ಜನವರಿ 19ರಂದು ನಡೆಯಲಿದ್ದು, ಮಹಿಳಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ಶ್ರೀಮತಿ ಸುಜಾತಾ ರುದ್ರಪ್ಪ ಮಾಡಬಾಳ ದಿನಾಂಕ 11 ಶನಿವಾರ ಜನವರಿ 2025ರ 1 ಗಂಟೆಗೆ ತಮ್ಮ ಬೆಂಬಲಿಗರೊಂದಿಗೆ ಚುನಾವಣಾಧಿಕಾರಿ RN ಘಂಟಿಯವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಮೊದಲು ಅಮೀನಗಡ ಪಟ್ಟಣ ಪಂಚಾಯತಿಯ ಅಧ್ಯಕ್ಷೆಯಾಗಿ ಜನಪರ, ನಿಷ್ಪಕ್ಷಪಾತ ಮತ್ತು ಪ್ರಾಮಾಣಿಕವಾಗಿ ಆಡಳಿತ ನಿಭಾಯಿಸಿದ ಇವರು, ಬರುವ ದಿನಾಂಕ 19 ಜನವರಿ 2025ರಂದು ನಡೆಯುವ ಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತ ನೀಡಿ ಆಶೀರ್ವದಿಸಿ ಸಹಕಾರ ಕ್ಷೇತ್ರದಲ್ಲಿ ತಮ್ಮ ಸೇವೆ ಮಾಡುವ ಅವಕಾಶ ನೀಡುವಂತೆ ಷೇರು ಮತದಾರರಲ್ಲಿ ವಿನಂತಿಸಿದರು. Honnadhwani Kannada news Hungund.
ನಮಸ್ಕಾರ. ನಾನು ಕೂಡ ಎಲ್ಲರಿಗೂ ನಮಸ್ಕಾರ. ನಾನು ಕೂಡ ಹುನಗುಂದ ಊರಿನ ಮಗಳಾಗಿ ಇವತ್ತು ಪ್ರತಿಷ್ಠಿತ ವಿಜಯ ಮಹಾಂತೇಶ ಬ್ಯಾಂಕಿಗೆ, ಸಹಕಾರಿ ಬ್ಯಾಂಕಿಗೆ ನಾನು ಇವತ್ತು ನಾಮಿನೇಷನ್ ಮಾಡಿದ್ದೀನಿ. ಇವತ್ತು ಸುಮಾರು 10 ವರ್ಷಗಳಿಂದ ಸಮಾಜ ಸೇವೆಯನ್ನ ಮಾಡಿಕೊಂಡು ಇವತ್ತು ಅಮೀನಗಡ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಇವತ್ತು ಜನ ಅದಕ್ಕ ಮೆಚ್ಚಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದ್ರಿಂದ ಜನ ಮೆಚ್ಚಿ ಎರಡನೇ ಬಾರಿಗೆ ಕೂಡ ನನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಇವತ್ತ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿಯೂ ಕೂಡ ನನಗ ಇವತ್ತು ವಿಜಯ ಮಹಾಂತೇಶ್ ಬ್ಯಾಂಕಿನ ಎಲ್ಲ ಮತದಾರ ಬಾಂಧವರು ನನ್ನ ಅತ್ಯಂತ ಒಂದು ವಿಜೃಂಭಣೆಯಿಂದ ನನ್ನನ್ನ ಆರಿಸಿ ತಗೊಂಡ್ ಬರ್ಬೇಕು ಅಂತ ಹೇಳಿ ಇವತ್ತು ತಮ್ಮ ಮೂಲಕ ನಾನು ಕೇಳ್ಕೊತೀನಿ. ನಾನ್ ಮೊದಲ ಬಾರಿಗೆ ಈ ಒಂದು ಸಹಕಾರಿ ಕ್ಷೇತ್ರಕ್ಕ ನಿಂತಿದ್ದೀನಿ. ನನ್ನನ್ನ ಹೊಸಬಳನ್ನ ನನ್ನ ಆಯ್ಕೆ ಮಾಡ್ರಿ. ನಾನು ಕೂಡ ನಿಮ್ಮೂರಿನ ಮಗಳಾಗಿ ಈ ಒಂದು ಸಹಕಾರಿ ಕ್ಷೇತ್ರಕ್ಕ ಸೇವೆ ಮಾಡ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಮನವಿ ಮಾಡ್ಕೊತೇನೆ.
ಇನ್ನಷ್ಟು ಸುದ್ದಿಗಳಿಗಾಗಿ Honnadhwani Kannada news channel subscribe ಮತ್ತು ಲೈಕ್ ಮಾಡಿ ಪ್ರೋತ್ಸಾಹ ನೀಡಿ ಬೆಂಬಲಿಸಿ.